Amrutha Jnaana Vaahiniಗೆ ಸ್ವಾಗತ. Vaara Bhavishya 10 ಫೆಬ್ರವರಿ 2025 ರಿಂದ 16 ಫೆಬ್ರವರಿ 2025 ವರೆಗಿನ ವಾರ ಫಲವನ್ನು ತಿಳಿಯೋಣ. ಮೊದಲಿಗೆ ಈ ವಾರದ ಕುಂಡಲಿಯಲ್ಲಿ ಗ್ರಹಗಳ ಸ್ಥಿತಿ ಹೀಗಿರುವುದು. ಫೆಬ್ರವರಿ 10, 2025 ರಂದು ಚಂದ್ರ ಕಟಕಕ್ಕೆ ಪ್ರವೇಶ. ಫೆಬ್ರವರಿ 11 ರಂದು ಬುಧ ಕುಂಭರಾಶಿಯಲ್ಲಿ, ಫೆಬ್ರವರಿ 12 ರಂದು ಸೂರ್ಯ ಕುಂಭರಾಶಿಯಲ್ಲಿ, ಫೆಬ್ರವರಿ 12 ರಂದು ಚಂದ್ರ ಸಿಂಹಕ್ಕೆ ಪ್ರವೇಶ, ಫೆಬ್ರವರಿ 15 ರಂದು ಚಂದ್ರ ಕನ್ಯಾ ರಾಶಿಯಲ್ಲಿ ಪ್ರವೇಶ. ಮೇಷರಾಶಿ ವಾರದ ಪ್ರಾರಂಭ ತುಂಬಾ ಶುಭದಾಯಕವಾಗಿದೆ. ಎಲ್ಲಾ ಕೆಲಸಗಳಲ್ಲೂ ವಿಜಯ ಸಾಧಿಸುವಿರಿ. ನಿಮ್ಮ ಆರೋಗ್ಯ ಕೂಡ ಉತ್ತಮವಿರುವುದು. ಸಿಗುವ ಪ್ರತಿ ಅವಕಾಶವನ್ನು ನಿಮ್ಮ ಅನುಕೂಲಕ್ಕಾಗಿ ಬಳಸಿಕೊಳ್ಳಿ. ಸೋಮಾರಿತನದಿಂದ ದಿನ ಹಾಳು ಮಾಡದೆ ಮಾಡುವ ಕೆಲಸಗಳ ಪಟ್ಟಿ ತಯಾರಿಸಿ. ಪೆಂಡಿಂಗ್ ಉಳಿದ ಕೆಲಸಗಳನ್ನು ಪೂರ್ಣಗೊಳಿಸಿ. ಸೋಮವಾರ ಮತ್ತು ಮಂಗಳವಾರ ನಿಮಗೆ ಈ ವಾರದ ಉತ್ತಮ ದಿನಗಳಾಗಿರುವುದು. ವಿದ್ಯಾರ್ಥಿಗಳಿಗೆ ಈ ವಾರ ಉತ್ತಮವಾಗಿದೆ. ನಿಮ್ಮ ಮಕ್ಕಳು ಮತ್ತು ಮಿತ್ರರೊಂದಿಗೆ ಒಳ್ಳೆಯ ಸಮಯ ಕಳೆಯುವಿರಿ. ಹೊಸ ವಿಷಯ ಕಲಿಯುವ ಶಕ್ತಿ ಬರುವುದು. ಹೊಸ ಕಾರ್ಯಕ್ಕೆ ಮಿತ್ರರ ಸಹಯೋಗ ದೊರೆಯುವುದು. ನೀವು ಈ ವಾರ ತೆಗೆದುಕೊಳ್ಳಬೇಕಾದ ಎಚ್ಚರಗಳು: ಯಾರನ್ನೂ ಕುರುಡಾಗಿ ನಂಬಬೇಡಿ. ಯಾವುದೇ ಡಾಕ್ಯುಮೆಂಟ್ಸ್ ಪರಿಶೀಲಿಸದೆ ಸಹಿ ಹಾಕದಿರುವುದು ಉತ್ತಮ. ನಿಮ್ಮವರೇ ನಿಮಗೆ ದ್ರೋಹ ಬಗೆಯಬಹುದು. ಯಾವುದೇ ದೊಡ್ಡ ಹೂಡಿಕೆಗಳನ್ನು ಮಾಡುವ ಮುನ್ನ ಪರಿಶೀಲಿಸಿ. ಮಂಗಳವಾರದಂದು ನಿಮ್ಮ ಸಂಗಾತಿಯೊಂದಿಗೆ ಸಣ್ಣ ಬಿರುಕುಂಟಾಗಬಹುದು. ವೃಷಭ ರಾಶಿ ಅದ್ಭುತವಾದ ವಾರ ಮುಂದಿದೆ. ಅವಕಾಶಗಳು ಹರಿದು ಬರಲಿದೆ. ಯಾವ ಕಾರಣಕ್ಕೂ ಅದನ್ನು ಮಿಸ್ ಮಾಡಿಕೊಳ್ಳಬೇಡಿ. ಬುಧನ ಶುಭ ಸ್ಥಿತಿಯಿಂದ ನಿಮ್ಮ ವ್ಯಾಪಾರ ಕುರಿತಾದ ಮುಖ್ಯ ಸಭೆಯಲ್ಲಿ ಪಾಲ್ಗೊಳ್ಳುವಿರಿ. ಸೋಮವಾರ ಮತ್ತು ಮಂಗಳವಾರ ಸಾಧನೆಗೆ ಉತ್ತಮವಾದ ದಿನ. ಸಣ್ಣ ಪ್ರಯಾಣ, ಪರಿಣಾಮಕಾರಿ ಪತ್ರ ವ್ಯವಹಾರಗಳು, ಕಾಂಟ್ರಾಕ್ಟ್ ಸೈನ್ ಮಾಡೋದು, ನಟನೆ, ಡ್ರಾಮಾ, ಶಿಕ್ಷಣ ತರಬೇತಿದಾರರು, ವ್ಯಾಪಾರಿಗಳಿಗೆ, ಸ್ಟಾಕ್ ಮತ್ತು ಕಮಾಡಿಟಿ ಮಾರ್ಕೆಟ್ನವರಿಗೆ ಲಾಭದಾಯಕವಾಗಿದೆ. ಕಾರ್ಯಸ್ಥಳದಲ್ಲಿ ಸಂದರ್ಭಗಳು ನಿಮ್ಮ ಪರವಾಗಿರುವುದು. ಮಾನಸಿಕವಾಗಿ ಸಂತೋಷವಾಗಿರುವಿರಿ. ಅವಿವಾಹಿತರ ಮದುವೆಯ ವಿಷಯವಾಗಿ ಮನೆಯಲ್ಲಿ ಮಾತುಕತೆ ನಡೆಯುವುದು. ವಾರಾಂತ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಎಲ್ಲವನ್ನೂ ನಿರ್ವಹಿಸಿ. ಈ ವಾರ ನಿಮ್ಮ ರಹಸ್ಯಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ವಾರಾಂತ್ಯದಲ್ಲಿ ನಿಮ್ಮ ಸಮಯ ಹಾಳು ಮಾಡಿಕೊಳ್ಳಬೇಡಿ. ಯಾರೊಂದಿಗೂ ನಿಷ್ಠುರತನ ಬೇಡ. ಸುಳ್ಳರ ಸಹವಾಸದಿಂದ ದೂರವಿರಿ. ಹಣಕಾಸಿನ ವಿಷಯದಲ್ಲಿ ಎಚ್ಚರಿಕೆ ವಹಿಸಿ. ಯಾವುದೇ ಅನಾವಶ್ಯಕ ರಿಸ್ಕ್ ತೆಗೆದುಕೊಳ್ಳದಿರುವುದು ಉತ್ತಮ. ಲಾಭದ ನಿರೀಕ್ಷೆ ಇರಲಿ. ಅತಿಯಾದ ದುರಾಸೆಯಿಂದ ದೂರವಿರಿ. ಮಿಥುನ ರಾಶಿ ಈ ವಾರದ ಪ್ರಾರಂಭ ಸಮಾಧಾನಕರವಾಗಿರುವುದು. ನೀವು ನಿಮ್ಮ ಆರೋಗ್ಯದ ಕಡೆ ಗಮನವಹಿಸಿ. ಆಸ್ತಿಗೆ ಸಂಬಂಧಿಸಿದ ವಿಷಯಗಳು ಮತ್ತೆ ಮೇಲೇಳಬಹುದು. ಕಾನೂನಾತ್ಮಕ ಸಮಸ್ಯೆಗಳಾಗಬಹುದು. ಜಗಳಗಳಾಗುವ ಸಾಧ್ಯತೆ ಇದೆ. ಇದನ್ನು ತಾಂತ್ರಿಕವಾಗಿ ಪರಿಹರಿಸಿದರೆ ಮುಂದಿನ ದಿನಗಳಲ್ಲಿ ಈ ಸಮಸ್ಯೆಗಳು ಉದ್ಭವಿಸುವುದಿಲ್ಲ. ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗುವಿರಿ. ಕೆಲಸದ ಸ್ಥಳದಲ್ಲಿ ಎಲ್ಲ ನಿಮ್ಮ ಸಾಮೀಪ್ಯ ಬಯಸಬಹುದು. ನಿಮ್ಮ ಕೌಶಲ್ಯಗಳನ್ನು ಹೆಚ್ಚಿಸಿಕೊಳ್ಳಲು ಆನ್ಲೈನ್ ಕೋರ್ಸ್ಗಳಿಗೆ ಸೇರಬಹುದು. ಭಾನುವಾರ, ಗುರುವಾರ ಮತ್ತು ಶುಕ್ರವಾರ ಶುಭದಾಯಕವಾಗಿದೆ.
ಮಿತ್ರರೊಂದಿಗೆ ಭಿನ್ನಾಭಿಪ್ರಾಯಗಳು ಪರಿಹರಿಸುವಿರಿ. ಈ ವಾರ ನೀವು ಅನಾವಶ್ಯಕ ಆಲೋಚನೆಗಳಿಂದ ನಿಮ್ಮ ಅವಕಾಶಗಳನ್ನು ಕಳೆದುಕೊಳ್ಳಬಹುದು. ನಿಮ್ಮ ತಂದೆಯವರ ಆರೋಗ್ಯದ ಕುರಿತಾಗಿ ಚಿಂತಿಸುವಿರಿ. ಮಂಗಳವಾರದಂದು ಕೆಲಸದಲ್ಲಿ ಆಸಕ್ತಿ ಕಮ್ಮಿ ಇರುವುದು. ಹಿರಿಯ ವ್ಯಕ್ತಿ ಅಥವಾ ನಿಮ್ಮ ಮೇಲಾಧಿಕಾರಿಗಳು ನಿಮ್ಮ ಕಾರ್ಯಗಳಿಗೆ ಬಾಧಕರಾಗಬಹುದು. ಕಟಕ ರಾಶಿ. ಈ ವಾರ ನಿಮ್ಮ ಮುಖ್ಯವಾದ ಕೆಲಸಗಳನ್ನು ಪೂರ್ಣಗೊಳಿಸಲು ಮೀಸಲಿಡಬೇಕಿದೆ. ಸೋಮವಾರ, ಮಂಗಳವಾರ, ಶುಕ್ರವಾರ ಮತ್ತು ಶನಿವಾರಗಳು ನಿಮಗೆ ಅನುಕೂಲಕರವಾಗಿರುವುದರಿಂದ ಈ ಸಮಯದಲ್ಲಿ ಎಲ್ಲಾ ಕೆಲಸಗಳನ್ನು ನೆರವೇರಿಸಿಕೊಳ್ಳಿ. ಮಿಕ್ಕ ದಿನಗಳಲ್ಲಿ ನಿಮಗೆ ಉತ್ತಮ ಫಲಿತ ಮತ್ತು ಯಶಸ್ಸು ದೊರೆಯುವುದು ಕಷ್ಟವಾಗಬಹುದು. ನೀವು ಹೆಚ್ಚಿನ ಧನ ಲಾಭವನ್ನು ಮಂಗಳವಾರ ಮತ್ತು ಶುಕ್ರವಾರದಂದು ಪಡೆಯಬಹುದು. ಮನೆಯವರೊಂದಿಗೆ ಸಮಾಧಾನದಿಂದ ವರ್ತಿಸಿ. ಶುಕ್ರನು ಅನುಕೂಲ ಸ್ಥಿತಿಯಲ್ಲಿರುವ ಕಾರಣ ಹೊಸ ಬಟ್ಟೆಗಳ ಖರೀದಿ, ಶಾಪಿಂಗ್, ಧಾರ್ಮಿಕ ಕ್ಷೇತ್ರಗಳಿಗೆ ಪ್ರಯಾಣ ಮಾಡುವಿರಿ. ಈ ವಾರದ ಪ್ರಾರಂಭದಲ್ಲಿ ಅನವಶ್ಯಕವಾಗಿ ವಾದಗಳು ಉದ್ಭವಿಸಬಹುದು. ಭೂವ್ಯವಹಾರಗಳ ವಿಷಯದಲ್ಲಿ ಎಚ್ಚರಿಕೆ ವಹಿಸಿ. ನಿಮ್ಮ ನಿರೀಕ್ಷೆಗೆ ಮತ್ತು ನಿಮ್ಮ ಶ್ರಮಕ್ಕೆ ತಕ್ಕ ಫಲ ದೊರೆಯಲಿಲ್ಲವೆಂದು ಮನಸ್ಸಿಗೆ ಬೇಸರವಾಗಬಹುದು. ಸಿಂಹರಾಶಿ. ಈ ವಾರ ತುಂಬಾ ಸಕಾರಾತ್ಮಕತೆಯಿಂದ ಕೂಡಿರುವುದು. ವ್ಯಾಪಾರದಲ್ಲಿ ನಿಮ್ಮ ಆದಾಯವು ಭಾನುವಾರದ ಮಾರಾಟದಿಂದ ಹೆಚ್ಚುವುದು. ಹಣಕಾಸಿನ ವ್ಯವಹಾರಗಳು ಈ ವಾರದಲ್ಲಿ ಉತ್ತಮವಾಗಿರುವುದು. ಸ್ನೇಹಿತರೊಂದಿಗೆ, ನೆಂಟರೊಂದಿಗೆ ಸಾಮಾಜಿಕ ಚಟುವಟಿಕೆಗಳಲ್ಲಿ ಈ ವಾರ ತುಂಬಿರುವುದು. ಆದಾಯದ ವಿವಿಧ ಮೂಲಗಳು ಬೆಳೆಯುವುದು. ನಿಮ್ಮ ಹಿರಿಯ ಒಡಹುಟ್ಟಿದವರ ಬೆಂಬಲ ಸಿಗುವುದು. ವಿದ್ಯಾರ್ಥಿಗಳು ತಮ್ಮ ಅಧ್ಯಯನದ ಮೇಲೆ ಹೆಚ್ಚಿನ ಗಮನ ವಹಿಸುವರು. ನೀವು ಹಿಂದೆ ನೀಡಿದ್ದ ಹಣ ನಿಮಗೆ ಪಾವತಿಯಾಗುವುದು. ವೈವಾಹಿಕ ಜೀವನ ತುಂಬಾ ಸದೃಢವಾಗುವುದು. ಸೋಮವಾರ ಮತ್ತು ಶುಕ್ರವಾರ ಶುಭದಾಯಕವಾಗಿದೆ. ಆಸ್ತಿ ಖರೀದಿ ಮತ್ತು ಮಾರಾಟದಲ್ಲಿ ಎಚ್ಚರಿಕೆ ವಹಿಸಿ. ನಿಮ್ಮ ತಂದೆಯವರೊಂದಿಗೆ ಉತ್ತಮ ಬಾಂಧವ್ಯವನ್ನಿಟ್ಟುಕೊಳ್ಳಿ. ಮಂಗಳವಾರ ಮತ್ತು ಬುಧವಾರ ನಿಮ್ಮ ಸಂಗಾತಿಯೊಂದಿಗೆ ವಾದಕ್ಕಿಳಿಯಬೇಡಿ. ಕನ್ಯಾ ರಾಶಿ. ವಾರದ ಆರಂಭ ಶುಭದಾಯಕವಾಗಿದೆ. ಈ ವಾರದಲ್ಲಿ ನೀವು ಹೊಸ ವ್ಯಾಪಾರವನ್ನು ಪ್ರಾರಂಭಿಸಬಹುದು. ನಿಮ್ಮ ಮನೆಯ ಕಿರಿಯ ಸದಸ್ಯರೊಬ್ಬರು ಅವರ ವೃತ್ತಿಯಲ್ಲಿ ಯಶಸ್ಸನ್ನು ಸಾಧಿಸುವರು. ಸೋಮವಾರದಿಂದ ಬುಧವಾರದವರೆಗೂ ಸಮಯ ಶುಭದಾಯಕವಾಗಿದ್ದು ನೀವು ಹಣ ಸಂಪಾದಿಸುವ ಅದ್ಭುತ ಅವಕಾಶಗಳು ಸಿಗುವುದು. ಸಹೋದ್ಯೋಗಿಗಳೊಂದಿಗೆ ನಿಮ್ಮ ಒಡನಾಟ ಮಧುರವಾಗಿರುವುದು. ಈ ವಾರದಲ್ಲಿ ಎಚ್ಚರ ವಹಿಸಬೇಕಾದ ಅಂಶಗಳು: ನೀವು ಯಾರ ಒತ್ತಡಕ್ಕೆ ಮಣಿದು ಕೆಲಸಗಳಲ್ಲಿ ತೊಂದರೆಯಾಗದಂತೆ ನೋಡಿಕೊಳ್ಳಿ. ದಿಢೀರ್ ಜಗಳಗಳು, ಭಿನ್ನಾಭಿಪ್ರಾಯಗಳು ಮನೆಯವರೊಂದಿಗೆ ಮತ್ತು ಮಕ್ಕಳೊಂದಿಗೆ ಬರಬಹುದು. ವಾರದ ಮಧ್ಯದಲ್ಲಿ ವ್ಯಾಪಾರದಲ್ಲಿ ನಷ್ಟವಾಗುವ ಸಂಭವವಿದೆ. ಒರಟು ಮಾತಾಡುವುದನ್ನು ತಪ್ಪಿಸಿ. ತುಲಾರಾಶಿ. ವೃತ್ತಿ ಜೀವನಕ್ಕೆ ಈ ವಾರ ತುಂಬಾ ಶುಭದಾಯಕವಾಗಿದೆ.
ನೀವು ನಿಮ್ಮ ಸಂಬಂಧಿಕರಿಂದ ಶುಭ ಸುದ್ದಿಯನ್ನು ಕೇಳುವಿರಿ. ನೀವು ನಿಮ್ಮ ವೃತ್ತಿ ಸ್ಥಳದಲ್ಲಿ ಕಚೇರಿ ರಾಜಕೀಯಕ್ಕೆ ಒಳಪಡಬಹುದು. ಧಾರ್ಮಿಕ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಿರಿ. ಮದುವೆಯ ಅಪೇಕ್ಷೆಯಲ್ಲಿರುವವರಿಗೆ ಒಳ್ಳೆಯ ಮದುವೆಯ ಪ್ರಸ್ತಾವನೆಗಳು ಬರಬಹುದು. ಕುಟುಂಬ ಜೀವನದಲ್ಲಿ ಸಮಾಧಾನಕರ ವಾತಾವರಣವಿರುವುದು. ಬೆಲೆ ಬಾಳುವ ವಸ್ತುಗಳಿಗೆ ಹೆಚ್ಚಿನ ಹಣ ಖರ್ಚು ಮಾಡಬಹುದು. ನೀವು ನಿಮ್ಮ ಸಮಯವನ್ನು ಉತ್ತಮವಾಗಿ ವಿನಿಯೋಗಿಸಿಕೊಳ್ಳುವಿರಿ. ಎಚ್ಚರಿಕೆ ವಹಿಸಬೇಕಾದ ವಿಷಯಗಳು: ಈ ವಾರದಲ್ಲಿ ನಿಮಗೆ ಶತ್ರುಗಳು ಹೆಚ್ಚಾಗಿ ನಷ್ಟವಾಗುವ ಸಂಭವವಿದೆ. ನಿಮ್ಮ ಕೆಲಸದವರು, ಸಹಾಯಕ ವರ್ಗದವರು ಮತ್ತು ಖುದ್ದು ನಿಮ್ಮ ಮಕ್ಕಳಿಂದ ಸಮಸ್ಯೆಗಳಾಗಬಹುದು. ನಿಮ್ಮ ಸಂಗಾತಿಯೊಡನೆ ವಾರಾಂತ್ಯದ ವೇಳೆಗೆ ಜಗಳವಾಡಬಹುದು. ವೃಶ್ಚಿಕ ರಾಶಿ. ನೀವು ಹೆಚ್ಚಿನ ಸಕಾರಾತ್ಮಕ ಶಕ್ತಿಯನ್ನು ಹೊಂದಿರುತ್ತೀರಿ. ಅದೃಷ್ಟ ನಿಮಗೆ ಸಹಕರಿಸುವುದನ್ನು ಮುಂದುವರಿಸುವುದು. ಹಿರಿಯ ಜನರಿಂದ ಸಹಕಾರ ಸಿಗುವುದು. ವಿದ್ಯಾರ್ಥಿಗಳು ತಮ್ಮ ಅಧ್ಯಯನದಲ್ಲಿ ಒಳ್ಳೆಯ ಫಲಿತವನ್ನು ಪಡೆಯುವರು. ನಿಮ್ಮ ಕೆಲಸದಲ್ಲಿ ಯಶಸ್ಸನ್ನು ಸಾಧಿಸಲು ಉತ್ತಮ ಕಾರ್ಯತಂತ್ರಗಳು, ಒಳ್ಳೆಯ ಯೋಜನೆಗಳು ಮತ್ತು ಸಮರ್ಪಕ ಯೋಜನಾ ಶಕ್ತಿಗಳನ್ನು ಒಳಗೊಂಡಿರಬೇಕು. ಬುಧವಾರದ ನಂತರ ದಿನಗಳು ನಿಮಗೆ ಅನುಕೂಲಕರವಾಗಿದೆ. ಹೂಡಿಕೆಗೆ ಈ ವಾರ ತುಂಬಾ ಮಂಗಳಕರವಾಗಿದೆ. ಎಚ್ಚರವಹಿಸಬೇಕಾದ ವಿಷಯಗಳು: ಅನವಶ್ಯಕ ಖರ್ಚು ಮಾಡದೆ ಹಣ ಉಳಿತಾಯ ಮಾಡಿ. ಸೂರ್ಯನ ಬದಲಾವಣೆಯಿಂದ ನೀವು ಕಚೇರಿ ರಾಜಕೀಯ ಎದುರಿಸಬಹುದು. ಮದುವೆ ಮತ್ತು ಪ್ರೀತಿ ವಿಷಯದಲ್ಲಿ ಅವಸರದ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಧನುರಾಶಿ. ವೃತ್ತಿಸ್ಥಳದಲ್ಲಿ ಈ ವಾರ ಹೆಚ್ಚಿನ ಉತ್ತಮ ಅಭಿವೃದ್ಧಿಯನ್ನು ಕಾಣುವಿರಿ. ನಿಮ್ಮಲ್ಲಿರುವ ಸಂಪನ್ಮೂಲಗಳ ಸರಿಯಾದ ಸದ್ಬಳಕೆ ಮಾಡಿಕೊಳ್ಳುವಿರಿ. ನೀವು ತೀರ್ಥಕ್ಷೇತ್ರಕ್ಕೆ ಹೋಗುವ ಸಾಧ್ಯತೆಯಿದೆ. ಮನೆಯಲ್ಲಿ ಮಂಗಳ ಕಾರ್ಯ ನೆರವೇರುವುದು. ನಿಂತಿದ್ದ ಕೆಲಸಗಳನ್ನು ಕಾರ್ಯರೂಪಕ್ಕೆ ತರುವಲ್ಲಿ ಯಶಸ್ವಿಯಾಗುವಿರಿ. ವಾರಾಂತ್ಯಕ್ಕೆ ನಿಮ್ಮ ಸಂಗಾತಿಯಲ್ಲಿ ಒಳ್ಳೆಯ ನಡತೆಯನ್ನು ಕಾಣುವಿರಿ. ಈ ವಾರದಲ್ಲಿ ನೀವು ನಿಮ್ಮ ಅಣ್ಣ, ತಮ್ಮ ಅಥವಾ ಸಂಬಂಧಿಕರ ಜೊತೆ ಜಗಳವಾಡಬಹುದು. ನಿಮ್ಮ ಮಕ್ಕಳ ಕಾರಣ ವಾರಾಂತ್ಯದಲ್ಲಿ ಚಿಂತಿತರಾಗುವಿರಿ. ಮಂಗಳವಾರ ಮತ್ತು ಬುಧವಾರ ನಿಮಗೆ ದುರ್ಬಲವಾಗುವುದರಿಂದ ಮುಖ್ಯ ಕಾರ್ಯಗಳನ್ನು ಮಾಡಬೇಡಿ. ಅವಿವಾಹಿತರಿಗೆ ಒಳ್ಳೆಯ ಮದುವೆಯ ಪ್ರಸ್ತಾವನೆಗಳು ಬರಬಹುದು. ಮಕರ ರಾಶಿ. ವೃತ್ತಿಪರರಿಗೆ ಅವರು ಪಟ್ಟ ಪರಿಶ್ರಮಕ್ಕೆ ತಕ್ಕ ಫಲ ದೊರೆಯುವುದು. ಜನ ನಿಮ್ಮ ಕೆಲಸವನ್ನು ಮೆಚ್ಚುವರು. ನಿಮ್ಮ ಸಹೋದ್ಯೋಗಿಗಳೊಂದಿಗೆ ಸೌಹಾರ್ದಯುತ ಸಂಬಂಧವನ್ನು ಕಾಪಾಡಿಕೊಳ್ಳಿ. ಸಾಮಾಜಿಕ ಜಾಲತಾಣದಿಂದ ನಿಮ್ಮ ವ್ಯಾಪಾರದ ಮಾರ್ಕೆಟಿಂಗ್ ಮಾಡುವುದರಿಂದ ಹೆಚ್ಚಿನ ಯಶಸ್ವಿಯನ್ನು ಕಾಣುವಿರಿ. ನಿಮ್ಮ ಶತ್ರುಗಳ ಮೇಲೆ ಮೇಲುಗೈ ಸಾಧಿಸುವಿರಿ. ನಿಮ್ಮ ಹಳೆಯ ಹೂಡಿಕೆಯಿಂದ ಉತ್ತಮ ಅನುಕೂಲ ಪಡೆಯುವಿರಿ. ನಿಮ್ಮ ಕೆಟ್ಟ ಹವ್ಯಾಸಗಳ ಮೇಲೆ ನಿಯಂತ್ರಣವಿರಲಿ. ಅನಾವಶ್ಯಕವಾಗಿ ಸಮಯವನ್ನು ಹಾಳು ಮಾಡುತ್ತಾ ನಿಮ್ಮ ಗುರಿಗಳ ಬಗ್ಗೆ ಅಜಾಗರೂಕತೆ ವಹಿಸಬೇಡಿ. ವಾರದ ಮಧ್ಯದಲ್ಲಿ ನಿಮ್ಮ ಕೆಲಸಗಳು ಕೆಡುವ ಸಾಧ್ಯತೆಯಿದೆ. ಬುಧವಾರ ಅಷ್ಟು ಉತ್ತಮವಾಗಿರುವುದಿಲ್ಲ. ನಿಮ್ಮ ಸಂಗಾತಿಯೊಡನೆ ಅಸಮಾಧಾನಗೊಳ್ಳಬೇಡಿ. ಕುಂಭರಾಶಿ.
ಈ ವಾರ ನಿಮಗೆ ಅಷ್ಟು ಅದೃಷ್ಟದಾಯಕವಿಲ್ಲ. ಆದ್ದರಿಂದ ಮಾತನಾಡುವಾಗ ತುಂಬಾ ಆಲೋಚಿಸಿ ಮಾತನಾಡಿ. ನೀವು ನಿಮ್ಮ ಮೇಲಧಿಕಾರಿಗಳಿಂದ ಏನಾದರೂ ಅನುಕೂಲಗಳನ್ನು ಬಯಸುತ್ತಿದ್ದರೆ ಅದರ ಕುರಿತಾಗಿ ಮಾತನಾಡಲು ಸಮಯ ಸೂಕ್ತವಲ್ಲ. ಈ ವಾರದಲ್ಲಿ ನಿಮಗೆ ಹೂಡಿಕೆಗಳಿಗೆ ನಾನಾ ರೀತಿ ಅವಕಾಶಗಳು ಬರುವುದು. ಆದರೆ ನೀವು ಅದರ ಆಗುಹೋಗುಗಳ ಪರಿಶೀಲಿಸಿ ಮುಂದುವರೆಯಿರಿ. ಇಲ್ಲವಾದಲ್ಲಿ ಸಮಸ್ಯೆಗಳಿಗೆ ಸಿಲುಕಬೇಕಾಗೀತು. ಅತಿಯಾದ ಮಾತು ಮನೆಯಲ್ಲಾಗಲಿ ವೃತ್ತಿ ಸ್ಥಳದಲ್ಲಾಗಲಿ ಆಡದಿರುವುದು ಉತ್ತಮ. ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮುನ್ನ ಮನೆಯ ಹಿರಿಯರ ಅನುಭವಗಳ ಅನುಕೂಲತೆಯನ್ನು ಪಡೆದುಕೊಳ್ಳುವುದು ಉತ್ತಮ. ಈ ವಾರ ಕೆಟ್ಟ ವಿಷಯ ಮತ್ತು ಕೆಟ್ಟ ಜನಗಳಿಂದ ದೂರವಿರಿ. ಯಾವುದೇ ಒತ್ತಡಗಳಿಗೆ ಮಣಿಯಬೇಡಿ. ವಿದೇಶಿ ವಿದ್ಯಾಸಂಸ್ಥೆಗಳಿಗೆ ಸೇರಲು ಪ್ರಯತ್ನಿಸುತ್ತಿದ್ದರೆ ಇನ್ನೂ ಸ್ವಲ್ಪ ಕಾಲ ಕಾಯಬೇಕಾಗುವುದು, ಏಕೆಂದರೆ ಗ್ರಹಗಳ ಪ್ರತಿಕೂಲ ಸ್ಥಿತಿಯಿಂದಾಗಿ ತಡವಾಗುವುದು. ಮೀನರಾಶಿ. ಈ ವಾರದಲ್ಲಿ ನೀವು ಹೆಚ್ಚಾಗಿ ನಿಮ್ಮ ಆರೋಗ್ಯವನ್ನು ಉತ್ತಮಗೊಳಿಸುವ ವಿಷಯಗಳಲ್ಲಿ ಹೆಚ್ಚಿನ ಕೆಲಸ ಮಾಡಬೇಕಿದೆ. ಪೋಷಕಾಂಶ ಆಹಾರ ಮತ್ತು ಸೊಪ್ಪಿನ ತರಕಾರಿಗಳ ಸೇವನೆ ಮಾಡುವುದು ಆರೋಗ್ಯಕ್ಕೆ ಉತ್ತಮ. ಗುರುಗಳ ಅನುಗ್ರಹದಿಂದ ಈ ವಾರ ಪೂರ್ತಿ ನಿಮಗೆ ಹಣಕಾಸಿನ ವಿಷಯದಲ್ಲಿ ಉತ್ತಮವಾಗಿರುವುದು. ಹಣ ಸಂಪಾದನೆಗೆ ಅನೇಕ ಅವಕಾಶಗಳು ಕೂಡಿಬರುವುದು. ಸರ್ಕಾರದಿಂದ ಲಾಭವಾಗುವ ಸಾಧ್ಯತೆ ಇದೆ. ನಿಮಗೆ ಗೌರವ ಆದರಗಳು ಹೆಚ್ಚುವುದು. ನಿಮ್ಮ ಸಹೋದ್ಯೋಗಿಗಳ ಸಹಕಾರ ದೊರೆಯುವುದು. ವಿದ್ಯಾರ್ಥಿಗಳು ಹೆಚ್ಚಿನ ಪರಿಶ್ರಮ ಹಾಕಿದರೆ ಉತ್ತಮ ಫಲಿತಾಂಶ ಪಡೆಯಬಹುದು. ವೃತ್ತಿ ಸ್ಥಳದಲ್ಲಿ ನಿಮ್ಮನ್ನು ಎಲ್ಲ ಮೆಚ್ಚುವರು. ಈ ವಾರ ಸ್ವಲ್ಪ ಭಾವನಾತ್ಮಕವಾಗಿ ದುರ್ಬಲರಾಗುವಿರಿ ಮತ್ತು ಕೆಲಸದ ಹೆಚ್ಚಿನ ಒತ್ತಡದಿಂದ ಸುಸ್ತು ಕಾಣಿಸಿಕೊಳ್ಳಬಹುದು. ಖರ್ಚುಗಳು ಹೆಚ್ಚಿರಬಹುದು. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.